ಎಲ್ರಿಗೂ ನಮಸ್ಕಾರ ರೀ. ತೊಗರಿ ಹೊಟ್ಟ ಬಂದೈತಿ, ಯಾರ್ಯಾರಿಗೆ ಬೇಕು ದಯವಿಟ್ಟು ಕೆಳಗೆ ಕೊಟ್ಟಿರೋ ನಂಬರಿಗೆ ಕಾಲ್ ಮಾಡಿರಿ. ಯಾಕಂದ್ರೆ ಖಾಲಿ ಆದ್ಮೇಲೆ ತೆಲ್ಲ ಕಾಲ್ ಮಾಡಕ್ಕೆ ಚಾಲೂ ಮಾಡ್ತೀರಿ, ಐತಿನ ಕೇಳ್ತೀರಿ ತೊಗರಿ ಹೊಟ್ಟ. ಸೊ ಅದಕ್ಕೆ ಯಾರ್ಯಾರಿಗೆ ತೊಗರಿ ಹೊಟ್ಟು ಬೇಕು ದಯವಿಟ್ಟು ಕಾಲ್ ಮಾಡಿರಿ ಪಟ ಪಟ. ಈಗ ಲೋಡ್ ಗಂಟ್ಲೆ ತರಿಸಿದ್ದೀವಿ, ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಸಿಗೋ ಡೌಟ್ ಆಕೈತಿ. ಯಾಕಂದ್ರೆ ಈ ಸರಿ ಟಗರು ಸಾಕಾಣಿಕೆ kurisakanike ಎಲ್ಲ ಜಾಸ್ತಿ ಮಾಡಿದಾರು, ಮತ್ತು ಯಾರು ಕೇಳಿದ ಅವ್ರಿಗೆಲ್ಲ ಕೊಡ್ಬೇಕಾಕೈತಿ. ಅದಕ್ಕೆ ಯಾರಿಗೆ ಬೇಕು ದಯವಿಟ್ಟು ಕಾಲ್ ಮಾಡಿರಿ. ಇವಾಗ ಫುಲ್ ಸ್ಟಾಕ ಬಂದೈತಿ. ನಮ್ಮ ಸ್ಥಳ ಗೊತ್ತೈತಿರಲ್ಲ, ರಾಯಬಾಗ್ ತಾಲೂಕ, ಕಂಕಣವಾಡಿ, ಬೆಳಗಾವಿ ಜಿಲ್ಲೆ.
ಜಗಳ ಮಾಡ್ರಿ ನೀವು ಒಟ್ಟ. ಸಿದ್ಧ ಸಿದ್ಧ.